ಹಾವೇರಿಯಲ್ಲಿ ರಾಸಾಯನಿಕ ಯೂರಿಯಾ ಗೊಬ್ಬರದ ಕೊರತೆ ಉಂಟಾಗಿದೆ. ಹೆಚ್ಚುವರಿ ಯೂರಿಯಾ ರಸಗೊಬ್ಬರ ಪೂರೈಕೆಗಾಗಿ ಪತ್ರ ವ್ಯವಹಾರವನ್ನು ಮಾಡಲಾಗ್ತಾ ಇದೆ. ಉತ್ತಮವಾಗಿ ಮಳೆಯಾಗಿದೆ, ರೈತರಿಗೆ ಗೊಬ್ಬರದ ಕೊರತೆ ಕಾಡ್ತಾ ಇದೆ. ಕೃಷಿ ಆಯುಕ್ತರಿಗೆ ಪತ್ರ ಬರೆದಿದ್ದಾರೆ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್. ಹೆಚ್ಚುವರಿಯಾಗಿ 10,000 ಮೆಟ್ರಿಕ್ ಟನ್ ಯೂರಿಯಾ ಗೊಬ್ಬರವನ್ನು ಪೂರೈಸಬೇಕು ಅಂತ ಹೇಳಿ ಪತ್ರವನ್ನು ಬರೆದಿದ್ದಾರೆ. ಹಾವೇರಿ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರಕ್ಕಾಗಿ ರೈತರು ಪರದಾಡ್ತಾ ಇದ್ದಾರೆ. ಆದಷ್ಟು ಪರ್ಯಾಯ ನ್ಯಾನೋ ಯೂರಿಯಾ ಬಳಕೆಗೆ ಜಿಲ್ಲಾಡಳಿತ ಕರೆ ನೀಡ್ತಾ ಇದೆ, ಮನವಿ ಮಾಡಿಕೊಳ್ತಾ ಇದೆ. ಹಾವೇರಿ ಜಿಲ್ಲಾಧಿಕಾರಿ ವಿಜಯ್ ಮಹಾಂತೇಶ್ ದಾನಮ್ಮನವರ ಕರೆ ಮಾಡಿದ್ದಾರೆ ಅಥವಾ ಕರೆ ನೀಡಿದ್ದಾರೆ. ಜಿಲ್ಲೆಗೆ 66,679 ಮೆಟ್ರಿಕ್ ಟನ್ ಯೂರಿಯಾ ಗೊಬ್ಬರ ಬೇಡಿಕೆ ಇದೆ, ಅಗತ್ಯ ಇದೆ. ಈವರೆಗೆ 59,507 ಮೆಟ್ರಿಕ್ ಟನ್ ಯೂರಿಯಾ ರಸಗೊಬ್ಬರ ಸಪ್ಲೈ ಆಗಿದೆ, ಸರಬರಾಜಾಗಿದೆ. ಈಗಾಗಲೇ 51,513 ಮೆಟ್ರಿಕ್ ಟನ್ ಯೂರಿಯಾ ಗೊಬ್ಬರ ವಿತರಣೆಯಾಗಿದೆ. ಜಿಲ್ಲಾಡಳಿತದ ಬಳಿ ಉಳಿದಿರುವಂಥದ್ದು ಕೇವಲ 7,994 ಮೆಟ್ರಿಕ್ ಟನ್ ಅಷ್ಟೆ. ಸೊ ಹೀಗಾಗಿ ಹೆಚ್ಚುವರಿ 10,000 ಮೆಟ್ರಿಕ್ ಟನ್ ಬೇಕು ಅಂತ ಹೇಳಿ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ.
ಮುಖ್ಯವಾಗಿ ಯೂರಿಯಾ ಜಿಲ್ಲೆಯಲ್ಲಿ ಸುಮಾರು 66,629 ಮೆಟ್ರಿಕ್ ಟನ್ನು ನಮ್ಮದು ಈ ವರ್ಷ ಬೇಡಿಕೆ ಇತ್ತು. ಅದರಲ್ಲಿ ಅಗೇನ್ ಓಪ್ನಿಂಗ್ ಬ್ಯಾಲೆನ್ಸು ಮತ್ತು ಅದು ಸುಮಾರು 19,262 ಇತ್ತು. ಮತ್ತು ನಮಗೆ ಸುಮಾರು ಏನು ಸರಬರಾಜಾಗಿದೆ 40,825 ಸರಬರಾಜಾಗಿದೆ ಆಗಬೇಕಿತ್ತು. ಇದೆಲ್ಲ ಸೇರಿ ಸುಮಾರು 59,507 ಮೆಟ್ರಿಕ್ ಟನ್ ಸರಬರಾಜಾಗಿದೆ. ಇಲ್ಲಿವರೆಗೆ ನಮ್ಮದು 51,513 ವಿತರಣೆಯಾಗಿ ಸುಮಾರು 7,994 ಮೆಟ್ರಿಕ್ ಟನ್. ಇದು ಆ್ಯಸ್ ಪರ್ ನಮ್ಮದು ಏನು POS machine ಇರ್ತದೆ, ಆ ಒಂದು ಡಾಟಾವನ್ನು ತಗೊಂಡು ಮಾತನಾಡ್ತದೆ. ಸ್ವಲ್ಪ ಅವರು ಅಪ್ಡೇಷನ್ನಲ್ಲಿ ಮತ್ತು ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಇರ್ಬೋದು, ಬಟ್ ಆ್ಯಸ್ ಪರ್ ನಾವೇನು ಮಾನಿಟ್ರಿಂಗ್ ಮಾಡ್ತೀವಿ ಆ ಪ್ರಕಾರ this is the ಇದು. ಮತ್ತು ನಮಗಿನ್ನೂ ಆ್ಯಸ್ ಪರ್ ಗುರಿ ನಮಗಿನ್ನೂ 7,154 ಟನ್ನು ಗೊಬ್ಬರ ಸರಬರಾಜು ಆಗಬೇಕು, ಅದು ಆಗಸ್ಟು ಮತ್ತು ಸೆಪ್ಟೆಂಬರ್ ಒಳಗೊಂಡಂತೆ. ಸೊ ವಿಶೇಷವಾಗಿ ಜಿಲ್ಲೆಯಲ್ಲಿ ನಾನು ಈಗಾಗಲೇ ಹೇಳಿದಾಗೆ ಸುಮಾರು 3,14,000 ಏನು ಟಾರ್ಗೆಟ್ ಇತ್ತು, 98-99% ಈಗಾಗಲೇ ಬಿತ್ತನೆ ಆಗಿದೆ. ಅದರಲ್ಲಿ ವಿಶೇಷವಾಗಿ ಮೆಕ್ಕೆಜೋಳ ಏನಿದೆ, ನಾವು ಕಳೆದ 5 ವರ್ಷದ ಒಂದು ಇದ್ರ ಮೇಲೆ ಸರಾಸರಿ ಈ ವರ್ಷ 2,06,338 ಹೆಕ್ಟರ್ ಅಂತ ಗುರಿ ನಾವು ನಿಗದಿ ಮಾಡಿಕೊಂಡಿದ್ವಿ.
ಈಗ ನಮ್ಮ ರಿಪೋರ್ಟಿಂಗ್ ಪ್ರಕಾರ ಸುಮಾರು 2,48,493 ಹೆಕ್ಟೇರಷ್ಟು ಬಿತ್ತನೆ ಆಗಿದೆ. ಅಂದರೆ ಈ ವರ್ಷ ನಾವು ಗುರಿ ನಿಗದಿ ಮಾಡಿದ್ದಕ್ಕೆ ಸುಮಾರು 42,000 ಹೆಕ್ಟೇರ್ ಆಗ್ತದೆ. ಆದರೆ ಕಳೆದ ವರ್ಷ ಸುಮಾರು 2,20,000 ಹೆಕ್ಟೇರು ಬಿತ್ತನೆ ಆಗಿತ್ತು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಉತ್ತಮವಾಗಿ ಮಳೆ ಆಗ್ತಾ ಇದೆ, ರೈತರಿಗೆ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರ ಅತ್ಯಂತ ಅವಶ್ಯಕ ಈ ಸಂದರ್ಭದಲ್ಲಿ. ಬಟ್ ಈ ಸಂದರ್ಭದಲ್ಲಿ ಹೀಗೆ ಕೊರತೆ ಉಂಟಾಗೋದ್ರಿಂದ ಎಲ್ಲಿ ಜಿಲ್ಲಾಡಳಿತ ಮೊದಲೇ ಸಿದ್ಧತೆಯನ್ನು ಮಾಡಿಕೊಂಡಿರಲಿಲ್ವಾ, ಅಥವಾ ಅತಿಯಾದ ಬೇಡಿಕೆ ಈ ಹಂತಕ್ಕೆ ಬಂದು ತಲುಪೋ ರೀತಿಯಲ್ಲಿ ಆಯ್ತಾ ಅಂತ?
ದಶರಥ್, ಈಗಾಗಲೇ ಉತ್ತರ ಕರ್ನಾಟಕ ಸೇರಿದಂತೆ ರಾಜ್ಯದಂತಹ ಉತ್ತಮ ಮಳೆ ಆಗ್ತಾ ಇದೆ. ಉತ್ತಮ ಮಳೆಯಲ್ಲಿ ಮುಂಗಾರು ಬಿತ್ತನೆ ಆಗಿದೆ. ಬಿತ್ತನೆ ಆದ ನಂತರ ಈಗ ಅಂತಂದ್ರೆ ಆ ಬೆಳೆ ಈಗಾಗಲೇ ಬೆಳೆದು ನಿಂತಿದೆ. ಆ ಬೆಳೆಗಳಿಗೆ ಈಗ ಬೇಕಾಗಿದ್ದು ರಸಗೊಬ್ಬರ. ಆ ರಸಗೊಬ್ಬರ ಜೊತೆಗೆ ಇಲ್ಲಂದ್ರೆ ಯೂರಿಯಾ, DAP ಅತಿ ಮುಖ್ಯವಾಗಿ ಗೊಬ್ಬರಗಳು ಬೇಕು. ಈ ಗೊಬ್ಬರಕ್ಕೆ ಇಲ್ಲಿ ಅಂತಂದ್ರೆ ಒಂದು ಕೃತಕ ಅಭಾವವನ್ನ ಸೃಷ್ಟಿ ಮಾಡುವಂತಹ ಇಲ್ಲಿ ಅಂದ್ರೆ ಕೆಲಸವನ್ನ ಇಲ್ಲಿರುವಂತಹ ಕೆಲವೊಂದಿಷ್ಟು ಅಧಿಕಾರಿಗಳ ಜೊತೆಗೆ ಇಲ್ಲಿ ಅಂದ್ರೆ ಅಂಗಡಿ ಮಾಲೀಕರು ಮಾಡ್ತಾರೆ. ಅದರಲ್ಲಿ ಹಾವೇರಿ ಜಿಲ್ಲೆ ಅಂದ್ರೆ ಗೊಬ್ಬರಕ್ಕೂ ಹಾವೇರಿ ಜಿಲ್ಲೆಗೂ ಬಹಳಷ್ಟು ಅವಿನಾಭಾವ ಸಂಬಂಧ ಇದೆ. ಯಾಕಂದ್ರೆ ಈ ಹಿಂದ್ಗಡೆ 2010ರಲ್ಲಿ ಇದೇ ಒಂದು ಗೊಬ್ಬರಕ್ಕೋಸ್ಕರ ಓರ್ವ ಅಂದ್ರೆ ಗೋಲಿಬಾರ್ ಆಗಿತ್ತು. ಗೋಲಿಬಾರ್ ಆದ ನಂತರ ಇಲ್ಲಿ ಅಂದ್ರೆ ಓರ್ವ ಸಾವನ್ನಪ್ಪಿರುವಂತಹ ಪರಿಸ್ಥಿತಿಯು ಈ ಒಂದು ಹಾವೇರಿಯಲ್ಲಿ ಆಗಿತ್ತು. ಮೊನ್ನೆ ತಾನೇ ಕಳೆದ 2 ದಿನಗಳ ಹಿಂದ್ಗಡೆ ಅಷ್ಟೇ ಇದೇ ಒಂದು ಗೊಬ್ಬರಕ್ಕೆ ಮತ್ತೆ ಇಲ್ಲಿ ಹೊಡೆದಾಟ ಬಡದಾಟ ಗೋಲಿಬಾರ್ ಸಹ ಇಲ್ಲಿ ಅಂದ್ರೆ ಆಯ್ತು. ಹೀಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವ, ಹಾವೇರಿಯ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ಸರ್ಕಾರಕ್ಕೆ ಮತ್ತು ಇಲ್ಲಿ ಅಂತಂದ್ರೆ ಕೃಷಿ ಸಚಿವರಿಗೆ ಒಂದು ಪತ್ರ ಬರೆದ್ರೆ, ನಮಗೆ ಇಲ್ಲಿ ಅಂತಂದ್ರೆ ರೈತರಿಗೆ ಬೇಕಾದಷ್ಟು ನೀವು ಯೂರಿಯಾ ಗೊಬ್ಬರವನ್ನ ಅದರಲ್ಲಿ ರಸಗೊಬ್ಬರವನ್ನ ಕೊಡಬೇಕು ಅಂತೇಳಿ ಒಂದು ಈಗಾಗಲೇ ಒಂದು ಸಂದೇಶವನ್ನು ಮಾಡಿದ್ರೆ, ಒಟ್ಟು ಧಾರವಾಡ ಇದು ಹಾವೇರಿ ಜಿಲ್ಲೆಗೆ 66,679 ಮೆಟ್ರಿಕ್ ಟನ್ ಒಂದು ಬೇಡಿಕೆ ಇದೆ. ಆದ್ರೆ ಇಲ್ಲಿವರೆಗೂ 59,507 ಮೆಟ್ರಿಕ್ ಟನ್ ಯೂರಿಯಾ ಗೊಬ್ಬರ ಮಾತ್ರ ಸಪ್ಲೈ ಆಗಿದೆ. ಇನ್ನೂ ಸಹ ಇಲ್ಲಿ ಅಂದ್ರೆ 51,513 ಮೆಟ್ರಿಕ್ ಟನ್ ಯೂರಿಯಾ ಗೊಬ್ಬರ ಅವಶ್ಯಕತೆ ಇದೆ. ಇದರ ಜೊತೆಗೆ ಇಲ್ಲಿ ಅಂತಂದ್ರೆ ಈ ಹಿಂದ್ಗಡೆ ನೋಡಿದಾಗ 7,994 ಅಂದ್ರೆ ಟನ್ ರಸಗೊಬ್ಬರವನ್ನ ದಾಸ್ತಾನವನ್ನ ಜಿಲ್ಲಾಡಳಿತ ಈಗಾಗಲೇ ಮಾಡಿಕೊಂಡಿದೆ. ಹೀಗಾಗಿ ಇನ್ನೂ ಒಂದು 10,000 ಟನ್ ಹಾವೇರಿ ಜಿಲ್ಲೆಗೆ ರಸಗೊಬ್ಬರ ಅವಶ್ಯಕತೆ ಇದೆ. ರೈತರಿಗೆ ಅವಶ್ಯಕತೆ ತಕ್ಕಂತೆ ಇಲ್ಲಿದ್ರೆ ನೀವು ಪೂರೈಕೆ ಮಾಡಿ ಅಂತೇಳಿ ಕೃಷಿ ಸಚಿವರಿಗೆ ಶಿವಾನಂದ ಪಾಟೀಲ್ ಪತ್ರ ಬರೆದಿದ್ದಾರೆ. ದಸರಾ.
ಎಸ್, thank you Vallappa ನಿಮ್ಮೆಲ್ಲ ಮಾಹಿತಿಗೆ. ರಾಜ್ಯದಲ್ಲಿ ಯೂರಿಯಾ ಗೊಬ್ಬರ ವಿಚಾರವಾಗಿ ಜಟಾಪಟಿ ಶುರುವಾಗಿದೆಯಲ್ಲ, ನಾಳೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಬೀದಿಗಿಳಿದು ಹೋರಾಟ ಮಾಡಲಿಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ಬಿಜೆಪಿ ನಾಯಕರು ಪ್ರತಿಭಟನೆ ಮಾಡಲಿಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ಸರ್ಕಾರದ ವೈಫಲ್ಯದ ವಿರುದ್ಧ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕಿಡಿಕಾರಿದ್ದಾರೆ. ಇವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ, ತಾತ್ಸಾರ ಮನೋಭಾವನೆ ಇದೆ. ಮಳೆಗೂ ಮೊದಲೇ ಗೊಬ್ಬರ ಶೇಖರಣೆ ಮಾಡಿಕೊಳ್ಳಬೇಕಾಗಿತ್ತು. ಈಗ ಕೇಂದ್ರಕ್ಕೆ ಪತ್ರ ಬರೆದು ಗೊಬ್ಬರಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಹಾಗೂ ಕೃಷಿ ಸಚಿವರು ರೈತರನ್ನ ಮರೆತಿದ್ದಾರೆ. ಹೀಗಾಗಿ ನಾಳೆ ರಾಜ್ಯಾದ್ಯಂತ ರೈತರ ಪರವಾಗಿ ಹೋರಾಟವನ್ನು ಮಾಡ್ತೇವೆ ಅಂತ ಬೆಂಗಳೂರಿನಲ್ಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೇಳಿಕೆ ಕೊಟ್ಟಿದ್ದಾರೆ.
ಮುಂಗಾರು ಬಹಳ ಅರ್ಲಿ ಪ್ರಾರಂಭ ಆಗಿದೆ, ಬಿತ್ತನೆ ಬೇಗ ಪ್ರಾರಂಭ ಆಗ್ತದೆ. ಈ ಅರಿವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೃಷಿ ಸಚಿವರಿಗೆ ಇರಬೇಕಾಗಿತ್ತು. ಮತ್ತು ಇಡೀ ರಾಜ್ಯದಲ್ಲಿ ಒಂದೇ ಸಮಯಕ್ಕೆ ಏನು ಬಿತ್ತನೆಯನ್ನು ಮಾಡೋದಿಲ್ಲ. ಹಾಗಾಗಿ ಗುಲ್ಬರ್ಗದಲ್ಲಿ ಎಷ್ಟು ಯೂರಿಯಾ ಸ್ಟಾಕ್ ಇಡಬೇಕಾಗಿತ್ತು, ಬಿತ್ತನೆ ಬೀಜ ಅಲ್ಲಿ ಎಷ್ಟು ಸ್ಟಾಕ್ ಇಡಬೇಕಾಗಿತ್ತು, ಕೊಪ್ಪಳದಲ್ಲಿ ಎಷ್ಟು ಇಡಬೇಕಾಗಿತ್ತು, ಶಿವಮೊಗ್ಗದಲ್ಲಿ ಎಷ್ಟು ಇಡಬೇಕಾಗಿತ್ತು ಅನ್ನುವ ಅಂದಾಜು ಮಾನ್ಯ ಕೃಷಿ ಸಚಿವರಿಗೆ ಇರಬೇಕಾಗಿತ್ತು. ಹೆಚ್ಚು ಬಿತ್ತನೆ ಮಾಡ್ತಾ ಇದ್ದಾರೆ ಈ ಬಾರಿ ರೈತರು ಅಂತ ಹೇಳಿದ್ರೆ ಅದಕ್ಕೆ ಅಗತ್ಯಕ್ಕೆ ಹೆಚ್ಚು ಇವರು ಯೂರಿಯಾ ಬೇಕಾಗಿತ್ತು ಅಂತ ಹೇಳಿದ್ರೆ ಈಗ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯೋದಲ್ಲ, ಮುಂಚಿತವಾಗೇ ಇದ್ರ ಬಗ್ಗೆ ಚರ್ಚೆ ಮಾಡಿ ಇಲಾಖೆ ತೀರ್ಮಾನ ತೆಗೆದುಕೊಂಡು ಮುಂಚಿತವಾಗಿ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಬೇಕಾಗಿತ್ತು. ಅದನ್ನು ಕೂಡ ಮಾಡಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು, ಕೃಷಿ ಸಚಿವರು ತಮ್ಮ ಕರ್ತವ್ಯವನ್ನು ಮರೆತು ಇವತ್ತು ರೈತರನ್ನ ಬೀದಿಗೆ ತರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಭಾರತೀಯ ಜನತಾ ಪಾರ್ಟಿ ತೀರ್ಮಾನ ಮಾಡಿದ್ದೇವೆ, ನಾಳೆ ದಿನ ರಾಜ್ಯಾದ್ಯಂತ ನಾವು ಹೋರಾಟಕ್ಕೆ ಇಳಿತಾ ಇದ್ದೇವೆ. ರೈತರ ವಿಚಾರ, ರೈತರ ಪರವಾಗಿ ಇರಬೇಕು, ರೈತರಿಗೆ ಅನ್ಯಾಯ ಆಗಬಾರ್ದು ಅನ್ನುವ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವು ಹೋರಾಟವನ್ನು ಕೈಗೆತ್ತಿಕೊಳ್ತಾ ಇದ್ದೇವೆ. ನಾವು ಮತ್ತೆ ಮುಂಗಾರು ಬಹಳ ಅರ್ಲಿ ಪ್ರಾರಂಭ ಆಗಿದೆ, ಬಿತ್ತನೆ ಬೇಗ ಪ್ರಾರಂಭ ಆಗ್ತದೆ. ಈ ಅರಿವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೃಷಿ ಸಚಿವರು.